ಫ್ರೆಂಡ್ಸ್, ಮೊದಲನೇದಾಗಿ ಈ ಒಂದು ಫೋಟೋಸ್ಗಳನ್ನ ಚೆಕ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಫೋಟೋಸ್ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ನೀವು ಅನ್ಕೊಳ್ತಾ ಇರ್ಬೋದು ಇದು ಡಿ ಎಸ್ ಎಲ್ ಆರ್ ಅಲ್ಲಿ ತೆಗೆದಿರೋ ಫೋಟೋಸ್ಗಳು ಅಂತ, ಆದ್ರೆ ಯಾವುದೇ ಕಾರಣಕ್ಕೂ ಅಲ್ವೇ ಅಲ್ಲ. ಇದೊಂದು ನಾರ್ಮಲ್ ಆಂಡ್ರಾಯ್ಡ್ ಫೋನ್ಲಿ ತೆಗೆದಿರೋ ಫೋಟೋಸ್ಗಳು ಕೂಡ ಆಗಿದೆ. ನೀವು ಅನ್ಕೊಂತಾ ಇರ್ಬೋದು ಈ ನಾರ್ಮಲ್ ಫೋನ್ಲಿ ಈ ತರ D S L R type ಫೋಟೋನ ಕ್ಯಾಪ್ಚರ್ ಮಾಡ್ಬೋದು ಅಂತ. ಡೆಫಿನೆಟ್ಲಿ ಕ್ಯಾಪ್ಚರ್ ಮಾಡ್ಬೋದು. ನಿಮ್ಗೆ ಈಗಾಗಲೇ ಈ ಒಂದು ವಿಡಿಯೋದ ಟೈಟಲ್ ಮತ್ತೆ ಥಂಬ್ನೇಲ್ ನೋಡಿ ಗೊತ್ತಾಗಿರುತ್ತೆ ನಿಮ್ಮ ಫೋನ್ ನ ಕ್ಯಾಮ್ರಾವನ್ನ ಯಾವ ತರ ಡಿ ಎಸ್ ಎಲ್ ಆರ್ ಅಲ್ಲಿ ಕನ್ವರ್ಟ್ ಮಾಡ್ಬಿಟ್ಟು ಫೋಟೋಸ್ ಅನ್ನ ಕ್ಯಾಪ್ಚರ್ ಮಾಡೋದು ಅಂತ ಇವತ್ತಿನ ವಿಡಿಯೋ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ತರ ಫೋಟೋಸ್ ತೆಗೆದ್ರೆ ಅಂದ್ರೆ ಯಾರು ಕೂಡ ಒಂದು ಚೂರು ಡೌಟ್ ಬರಲ್ಲ ಗುರು. ಸೇಮ್ ಟು ಸೇಮ್ ನಿಮಗೆ ಡಿ ಎಸ್ ಎಲ್ ಆರ್ ಅಲ್ಲಿ ಯಾವ ತರ ಒಂದು ಕ್ವಾಲಿಟಿ ನೋಡಕ್ ಸಿಗುತ್ತೆ ಮತ್ತೆ ಬ್ಯಾಕ್ ಗ್ರೌಂಡ್ ಬ್ಲರ್ ನೋಡಕ್ ಸಿಗುತ್ತೆ, ಅದೇ ರೀತಿಯ ಕ್ವಾಲಿಟಿ ನಿಮ್ಮ ಫೋಟೋಸ್ಗಳಲ್ಲಿ ಕೂಡ ನೋಡಕ್ಕೆ ಸಿಗುವಂತದ್ದು. ಹಾಗಾದ್ರೆ ಇದು ನಿಮ್ಮ ಫೋನ್ ಯಾವ ತರ ಅಪ್ಲೈ ಮಾಡೋದು, ಯಾವ ತರ ಫೋಟೋಸ್ ಅನ್ನ ಕ್ಯಾಪ್ಚರ್ ಮಾಡೋದು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ನ ಹೊಸದಾಗಿ ನೋಡ್ತೀರಾ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ತುಂಬಾ ಲಾಸ್ ಮಾಡ್ಕೊಳ್ತೀರಾ. ಇದೇ ರೀತಿ ಇನ್ಫಾರ್ಮೇಶನ್ ಗಳನ್ನ ಫ್ರೀಗೆ ತಿಳ್ಕೊಳ್ತಾನೆ ಇರ್ಬೋದು. ಕೆಳಗೆ ಕಾಣ್ತಿರುವ ರೆಡ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ ಫ್ರೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಅದಾದ್ಮೇಲೆ ಕಾಮೆಂಟ್ ಸೆಕ್ಷನ್ ಹಾಗೆ ಸ್ವೈಪ್ ಮಾಡಿ ಹೈಪ್ ಅಂತ ಒಂದು ಆಪ್ಷನ್ ಕೂಡ ಕಾಣುತ್ತೆ, ಹೈಪ್ ಮಾಡಿ. ನೀವು ಮಾಡೋ ಒಂದು ಹೈಪ್ ಇಂದ ಈ ವಿಡಿಯೋ ತುಂಬಾ ಜನಕ್ಕೆ ರೆಕಮೆಂಡ್ ಕೂಡ ಆಗುತ್ತೆ, ನಿಮ್ಮಿಂದ ಒಂದು ಹೆಲ್ಪ್ ಕೂಡ ಆಗುತ್ತೆ. ದಯವಿಟ್ಟು ಹೈಪ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಹಾಗೆ ವಿಡಿಯೋವನ್ನ ಶ್ರವಣ ಪ್ರೀವಿಯಸ್ ಒಂದು ವಿಡಿಯೋನ ಕೂಡ ಮಾಡಿದೆ. ಕ್ಯಾಮ್ರಾದಲ್ಲಿ ಕೆಲ ಅಂದ್ರೆ ಕ್ಯಾಮ್ರಾ ಅಪ್ಲಿಕೇಶನ್ ಕೆಲವೊಂದು ಸೆಟ್ಟಿಂಗ್ಸ್ ಅನ್ನ ಕೂಡ ಮಾಡ್ಕೊಳ್ಳಿ ಅಂತ, ಅದು ಕೂಡ ತುಂಬಾ ಜನಕ್ಕೆ ಯೂಸ್ ಕೂಡ ಆಗಿತ್ತು. ಆ ಒಂದು ವಿಡಿಯೋ ನೀವು ಯಾರ್ಯಾರು ನೋಡಿಲ್ಲ ಬೇಗ ಒಂದು ವಿಡಿಯೋ ನೋಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ I button link ಅನ್ನ ಕೂಡ ಹಾಕಿರ್ತೀನಿ. ಈ ಒಂದು ವಿಡಿಯೋ ನೋಡಿದ್ಮೇಲೆ ಆ ಒಂದು ವಿಡಿಯೋ ಕೂಡ ನೋಡ್ಕೊಳ್ಳಿ. ಅದಾದ್ಮೇಲೆ ಈಗ ಇವತ್ತಿನ ವಿಡಿಯೋದಲ್ಲಿ ಒಂದು ಅಪ್ಲಿಕೇಶನ್ ಕೂಡ ಇದೆ ಗುರು. ಈ ಒಂದು ಅಪ್ಲಿಕೇಶನ್ ನ ನಿಮ್ಮ ಫೋನ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು. ಅವಾಗಲೇ ಹೇಳಿದ್ನಲ್ಲ, ಸೇಮ್ ಟು ಸೇಮ್ ನಿಮಗೆ ಡಿ ಎಸ್ ಎಲ್ ಅಲ್ಲಿ ಯಾವ ತರ ಫೋಟೋಸ್ ಅನ್ನ ನೋಡಕ್ಕೆ ಸಿಗುತ್ತೆ ಅದೇ ರೀತಿ ಕ್ಯಾಪ್ಚರ್ ಕೂಡ ಮಾಡಬಹುದು. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಏನಕ್ಕೆ ಅಂದ್ರೆ ಒಂದು ಸ್ಟೆಪ್ ಮಿಸ್ ಆಯ್ತು ಅಂದ್ರೂ ಕೂಡ ನಿಮ್ಮ ಫೋಟೋಸ್ಗಳು ಹೆಂಗೆ ಬರ್ಬೋದು. ಹಾಗೆ ಲಾಸ್ಟ್ ತನಕ ನೋಡಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋನ್ ನ ತಗೊಳ್ಳಿ, ಡೈರೆಕ್ಟ್ ಆಗಿ ಗೂಗಲ್ ಪ್ಲೇ ಸ್ಟೋರ್ಗೆ ಬನ್ನಿ. ಫಸ್ಟ್ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಕೂಡ ಮಾಡ್ಕೊಬೇಕಲ್ಲ. ಇಲ್ಲಿ ಸರ್ಚ್ ಮಾಡಿ ರೀಲೆನ್ಸ್ ಅಂತ. ಇದು ತುಂಬಾ ಫೇಮಸ್ ಆದ ಅಪ್ಲಿಕೇಶನ್ ಕೂಡ ಆಗಿದೆ. ಈಗಾಗಲೇ ಒಂದು ಕೋಟಿಗಿಂತ ಅಧಿಕ ಜನ ಒಂದು ಅಪ್ಲಿಕೇಶನ್ ಯೂಸ್ ಕೂಡ ಮಾಡ್ತಾರೆ. ಅದಾದ್ಮೇಲೆ four point four application ratings ಕೂಡ ಇರುವಂತದ್ದು. ಇದರಲ್ಲೇ ಗೊತ್ತಾಗುತ್ತೆ ಅಪ್ಲಿಕೇಶನ್ ಎಷ್ಟು ಸಖತ್ತಾಗಿದೆ ಮತ್ತೆ ಎಷ್ಟು ಯೂಸ್ ಆಗುತ್ತೆ ಅಂತ. ಅದಾದ್ಮೇಲೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಅಪ್ಲಿಕೇಶನ್ ಓಪನ್ ಮಾಡ್ತೀನಿ ಡೈರೆಕ್ಟ್ ಆಗಿ ಈ ರೀತಿ ಇಂಟರ್ಫೇಸ್ ಕೂಡ ಬರುವಂತದ್ದು. ನಿಮಗೆ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವ ಕ್ಯಾಮ್ರಾ ಮೋಡ್ಸ್ ಗಳು ಕೂಡ ಸಿಗುತ್ತೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಸಖತ್ತಾಗಿರೋ ಫೋಟೋಸ್ ಅನ್ನ ಕ್ಯಾಪ್ಚರ್ ಮಾಡಬಹುದು. ಎಕ್ಸಾಂಪಲ್ ಆಗಿ ಇಲ್ಲೇ ಗೈಡ್ ಕೂಡ ಮಾಡ್ತಾರೆ, ಸ್ಟಾರ್ಟಿಂಗ್ ಅನ್ನ ಚೆಕ್ ಕೂಡ ಮಾಡ್ಕೊಳ್ಳಿ. ಹಾಗೆ ಸ್ವೈಪ್ ಮಾಡಿ ಸ್ವೈಪ್ ಮಾಡಿ ಎಷ್ಟೆಷ್ಟು ಫ್ಯೂಚರ್ ಇದೆ ಅಂತ ಇಲ್ಲೇ ನಿಮಗೆ ಕ್ಲಿಯರ್ ಆಗಿ ಶೋ ಕೂಡ ಆಗುತ್ತೆ. ಅದಾದ್ಮೇಲೆ ನೋಡ್ಬೋದು ಈ ರೀತಿ ಇಂಟರ್ಫೇಸ್ ಕೂಡ ಬರುವಂತದ್ದು. ಮತ್ತೆ ಈ ರೀತಿ ಸ್ವೈಪ್ ಮಾಡಿ ಮತ್ತೆ ನೋಡ್ಬೋದು ನಿಮಗೆ ಇನ್ನು ಎಕ್ಸ್ಟ್ರಾ ಫೀಚರ್ಸ್ ಗಳು ಬೇಕು ಅಂದ್ರೆ ನೀವು ಅದನ್ನ ಬೈ ಕೂಡ ಮಾಡ್ಬೋದು. ಬೇಡ ಅಂದ್ರೆ ಇಲ್ಲಿ ಮೇಲ್ಗಡೆ ನೋಡ್ಬೋದು ಇಂಟು ಮಾರ್ಕ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಗೆ ಇಲ್ಲಿ ತುಂಬಾ ಮೋಡ್ಸ್ ಗಳು ಕೂಡ ಸಿಗುತ್ತೆ ಗುರು. ಫಸ್ಟ್ ಒನ್ ನೋಡ್ಬೋದು ಇಲ್ಲಿ D S L R blur photo editing ಅಂತ ಕಾಣುತ್ತಲ್ಲ. ನಿಮ್ಮ ಹತ್ರ ಈಗ ಬೇರೆ ಒಂದು ಫೋಟೋಸ್ಗಳಿತ್ತು ಅಂದ್ರೆ ಅದನ್ನು ಕೂಡ ಅಷ್ಟೇ ನೀವು D S L R type ತೆಗೆದಿರೋ ಒಂದು ಫೋಟೋಸ್ ಆಗಿ ಮಾಡ್ಕೊಬೋದು. ಸಿಂಪಲ್ ಆಗಿ ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಆಕ್ಸೆಸ್ ಕೂಡ ಕೇಳುತ್ತೆ. ಸೊ ಸಿಂಪಲ್ ಆಗಿ ಗೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪರ್ಮಿಷನ್ ಕೂಡ ಕೇಳ್ತಾ ಎನೇಬಲ್ ಮಾಡಿ.
ಅದಾದ್ಮೇಲೆ ನೋಡ್ಬೋದು ನಿಮ್ಮ ಗ್ಯಾಲರಿ ಯಾವ್ದೊಂದು ಫೋಟೋಸ್ ಇತ್ತು ಅಂದ್ರೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಗ್ಯಾಲರಿಗೆ ಯಾವುದೇ ಫೋಟೋಸ್ ಇಲ್ಲ, ಹಾಗಾಗಿ ಇಲ್ಲೊಂದು ಎಕ್ಸಾಂಪಲ್ಗೆ ಒಂದು ಫೋಟೋ ಕೊಡೋದೆ ಅದನ್ನ ಸೆಲೆಕ್ಟ್ ಮಾಡಿ ತೋರಿಸ್ತೀನಿ ಯಾವ ಥರ ಎಡಿಟ್ ಮಾಡೋದು ಅಂತ. ಅಂದ್ರೆ ನೀವು ಇಲ್ಲಿ ಎಡಿಟ್ ಕೂಡ ಮಾಡ್ಬೋದು, ಲೈವ್ ಆಗಿ ಶೂಟ್ ಮಾಡಿ ಡಿ ಎಸ್ ಎಲ್ ಆರ್ ತರ ಕ್ಯಾಪ್ಚರ್ ಕೂಡ ಮಾಡೋದು, ಎರಡು ಕೂಡ ತಿಳಿಸ್ಕೊಡ್ತೀನಿ. ಲಾಸ್ಟ್ ತನಕ ನೋಡಿ. ಫಸ್ಟ್ ಇಲ್ಲಿ ಯಾವ್ದಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅನಲೈಸಿಂಗ್ ಅಂತ ಕಾಣುತ್ತೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಒಂದು ತ್ರೀ ಸೆಕೆಂಡ್ ಟೈಪ್ ಕೊಡಿ ಸಾಕು, ನಿಮ್ಮ ಫೋಟೋ ಇಲ್ಲಿ ಸೆಲೆಕ್ಟ್ ಕೂಡ ಆಗುತ್ತೆ, ಅನಲೈಸ್ ಕೂಡ ಆಗುತ್ತೆ. ಅದಾದ್ಮೇಲೆ ಆಟೋಮೆಟಿಕ್ ಆಗಿ ನಿಮ್ಗೆ ಇಲ್ಲಿ ಎಡಿಟ್ ಕೂಡ ಆಗುವಂಥದ್ದು. ಸೇಮ್ ಟು ಸೇಮ್ ನಿಮ್ಗೆ ಇಲ್ಲಿ ಡಿ ಎಸ್ ಎಲ್ ಆರ್ ಟೈಪ್ ನೋಡೋಕೆ ಸಿಗುತ್ತೆ. ನೋಡ್ಬೋದು ಗುರು, ಇದು ನಾರ್ಮಲ್ ಫೋಟೋ ಕೂಡ ಆಗಿದೆ. ನೋಡ್ಬೋದು ಇಲ್ಲಿ ಪ್ರಿವ್ಯೂ ಕೂಡ ಶೋ ಮಾಡ್ತೇನೆ. ಇದು ನಾರ್ಮಲ್ ಫೋಟೋ ಕೂಡ ಆಗಿದೆ. ಎಡಿಟ್ ಮಾಡಿದ್ಮೇಲೆ ಯಾವ ತರ ಕಾಣ್ತದೆ ನೀವೇ ಅಬ್ಸರ್ವ್ ಕೂಡ ಮಾಡ್ಬೋದು. ವ್ಯತ್ಯಾಸನೇ ಇಲ್ಲ ನಿಮಗೆ ಡಿ ಎಸ್ ಎಲ್ ಆರ್ಗೂ ಮತ್ತೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಫೋಟೋ ಎಡಿಟ್ ಆಗಿ ಬರೋಕ್ಕೂ ವ್ಯತ್ಯಾಸ ಇಲ್ಲ. ಅದಾದ್ಮೇಲೆ ಅಪರ್ಚರ್ನ ಸ್ವಲ್ಪ ನೀವು ಚೇಂಜ್ ಮಾಡ್ಕೊಬೇಕು ಅಂದ್ರೆ ಕೆಳಗಡೆ ನೋಡ್ಬೋದು ಅಪರ್ಚರ್ ಅಂತ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮಗೆ ಎಷ್ಟು ಬ್ಲರ್ ಬೇಕೋ ಅದನ್ನ ನೀವು ಇಲ್ಲಿ ತುಂಬಾ ಈಸಿ ಸೆಲೆಕ್ಟ್ ಕೂಡ ಮಾಡ್ಕೊಬೋದು. ನೋಡ್ಬೋದು ಈ ರೀತಿಯಾಗಿ ಅಪರ್ಚರ್ನ ಸೆಲೆಕ್ಟ್ ಮಾಡ್ಕೊಂಡು ಬ್ಲರ್ ಕೂಡ ಮಾಡ್ಕೊಬೋದು. ಫುಲ್ ಬ್ಲರ್ ಬೇಕು ಅಂದ್ರೆ ಫುಲ್ ಕೂಡ ಮಾಡ್ಕೊಬೋದು. ಬಟ್ ಫುಲ್ ಮಾಡ್ಕೊಂಡ್ರೆ ಅಂದ್ರೆ ಫೋಟೋ ಅಷ್ಟು ಲುಕ್ ಆಗಿ ಕಾಣೋದಿಲ್ಲ ನಿಮಗೆ. ಡಿ ಎಸ್ ಅಲ್ಲಿ ಯಾವ ತರ ಕಾಣುತ್ತೆ ಅಷ್ಟು ನೀವು ತುಂಬಾ ಈಸಿಲಿ ಮಾಡ್ಕೊಬೋದು. ಅದಾದ್ಮೇಲೆ ನೋಡ್ಬೋದು ಮ್ಯಾಜಿಕ್ ಎನ್ಹ್ಯಾನ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋಟೋ ಇನ್ನೂ ಸಖತ್ತಾಗಿ ಎಡಿಟ್ ಆಗಿ ಬರುತ್ತೆ. ಅದಾದ್ಮೇಲೆ ನೋಡ್ಬೋದು ನೀವು ಇಲ್ಲಿ ಲೆನ್ಸ್ ಅನ್ನ ಚೇಂಜ್ ಮಾಡ್ತೀರಾ ಅಂದ್ರೆ ಅದು ಕೂಡ ಆಪ್ಷನ್ ಇದೆ. ಸಿಂಪಲ್ ಆಗಿ ನೋಡ್ಬೋದು ಕೆಳಗಡೆ ಲೆನ್ಸ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲೂ ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವ ಕ್ಯಾಮ್ರಾ ಲೆನ್ಸ್ಗಳು ಕೂಡ ಇರುತ್ತೆ. ಅಂದ್ರೆ ಯಾವ ಕ್ಯಾಮ್ರಾ ಲೆನ್ಸ್ ಅಲ್ಲಿ ತೆಗೆದ್ರೆ ಯಾವ ತರ ಫೋಟೋಸ್ಗಳು ಬರುತ್ತೆ ಸೇಮ್ ಟು ಸೇಮ್ ಆ ಒಂದು ಮೋಡ್ಸ್ಗಳನ್ನ ಕೂಡ ಇಲ್ಲಿ ಇಟ್ಟಿದ್ದಾರೆ. ನೋಡ್ಬೋದು ಆರ್ ಎಫ್ ಅಂತ ಇರ್ಬೋದು, ಅದಾದ್ಮೇಲೆ ಪೆಟ್ ಅಂತ ಇದೆ. ಅಂದ್ರೆ ಇದನ್ನು ನೀವು ಯೂಸ್ ಮಾಡಬೇಕು ಅಂದ್ರೆ ಈ ಒಂದು ಪ್ರೀಮಿಯಂ ಅನ್ನ ಪರ್ಚೇಸ್ ಕೂಡ ಮಾಡ್ಕೊಬೇಕಾಗುತ್ತೆ. ಬೇಡ ಗುರು, ನಾವು ನಾರ್ಮಲ್ ಯೂಸ್ ಅಂದ್ರೆ ಸಬ್ಸ್ಕ್ರಿಪ್ಷನ್ ಪರ್ಚೇಸ್ ಮಾಡ್ದಲ್ಲಿ ನೀವು ತುಂಬಾ ಚೆನ್ನಾಗಿರುವ ಮೋಡ್ಸ್ ಅನ್ನ ಕೂಡ ತುಂಬಾ ಈಸಿಗೆ ಯೂಸ್ ಮಾಡ್ಕೊಬೋದು. ಅಂತೂ ನಿಮ್ಗೆ ಬೇಕೇ ಬೇಕು ಅಂದ್ರೆ ಸಬ್ಸ್ಕ್ರಿಪ್ಷನ್ ತುಂಬಾ ಈಸಿಗೆ ಪರ್ಚೇಸ್ ಮಾಡ್ಕೊಬೋದು. ಸಾವಿರದ ಒಂಬೈನೂರ ಐವತ್ತು ರೂಪಾಯಿನ ಪೇ ಮಾಡಿದೆ ಅಂದ್ರೆ ಲೈಫ್ ಟೈಮ್ ನಿಮ್ಗೆ ಇಲ್ಲಿ ಫ್ರೀ ಸಿಗುತ್ತೆ. ಇದು ಎರಡನೇ ಫೀಚರ್. ಇನ್ನು ಕೂಡ ಚೆನ್ನಾಗಿ ಫೋಟೋವನ್ನ ಎಡಿಟ್ ಮಾಡ್ಕೊಬೇಕು ಅಂದ್ರೆ ಕಲರ್ ಲ್ಯಾಬ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫ್ಲಾಶ್ ಅಂತ ಇದೆ, ಅಂದ್ರೆ ಯಾವ ಫ್ಲಾಶ್ ಲೈಟ್ ಅಲ್ಲಿ ಯಾವ ತರ ತೆಗೆದ್ರೆ ಫೋಟೋ ಚೆನ್ನಾಗಿ ಬರುತ್ತೆ ಅಂತ ಅದು ಕೂಡ ಇಲ್ಲಿ ಆಪ್ಷನ್ ಕೂಡ ನೀಡಿದ್ರೆ ಅದನ್ನ ಕೂಡ ಸೆಲೆಕ್ಟ್ ಮಾಡ್ಕೊಬಹುದು. ಇಂಟೆನ್ಸಿಟಿ ಆಗಿರ್ಬೋದು, ಟೆಂಪರೇಚರ್ ಆಗಿರ್ಬೋದು, ರೇಂಜ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳೋ ಆಪ್ಷನ್ ಕೂಡ ನೀಡಿದ್ರೆ. ನಂತರ ಹಾಗೆ ಬ್ಯಾಕ್ ಬನ್ನಿ, ಮತ್ತೆ ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತೆ ಅದು ಬ್ಯಾಕ್ ಬಂದ್ಬಿಡ್ತು. ಈಗ ನೋಡ್ಬೋದು ಮತ್ತೆ ಹೆಚ್ ಡಿ ಫೋಟೋಗೆ ಕನ್ವರ್ಟ್ ಮಾಡ್ತಾರೆ ಅಂದ್ರೆ ಕೆಳಗಡೆ ಆಪ್ಷನ್ ಕೂಡ ಇದೆ ಹೆಚ್ ಡಿ ಎನ್ಹಾನ್ಸ್ ಅಂತ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇದನ್ನ ಯೂಸ್ ಮಾಡ್ಬೇಕಂದ್ರೆ ಕೂಡ ಸಬ್ಸ್ಕ್ರಿಪ್ಷನ್ ನೀವು ಇಲ್ಲಿ ಪರ್ಚೇಸ್ ಮಾಡ್ಕೊಬೇಕಾಗುತ್ತೆ. ಈಗ ನೋಡ್ಬೋದು ಗುರು, ನನ್ನ ಫೋಟೋ ಇಲ್ಲಿ ರೆಡಿ ಕೂಡ ಆಗಿದೆ. ಅದೇ ನೀವು ಫಸ್ಟ್ನೇ ಫೋಟೋವನ್ನ ನೋಡ್ತೀರಾ, ಇದೇ ಫೋಟೋವನ್ನ ನೋಡ್ತೀರಾ ಅಂದ್ರೆ ಇಲ್ಲಿ ನೋಡ್ಬೋದು, ಹಿಡಿದಿಟ್ಕೊಳ್ತೀನಿ. ಫಸ್ಟ್ ಈ ತರ ಇತ್ತು ಫೋಟೋ, ಈಗ ಕಂಪ್ಲೀಟ್ ಆಗಿ ಎಡಿಟ್ ಆದ್ಮೇಲೆ ನೋಡ್ತಿದ್ದೀರಾ ಎಷ್ಟು ಸಖತ್ತಾಗಿ ಎಡಿಟ್ ಆಗಿದೆ ಅಂತ ನೀವೇ ಜಡ್ಜ್ ಮಾಡ್ಬೋದು. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಇನ್ನ ಲೈವ್ ಆಗಿ ಫೋಟೋ ಶೂಟ್ ಅನ್ನ ಮಾಡ್ಬೇಕು ಅಂದ್ರೆ ಸೈಡಲ್ಲಿ ನೋಡ್ಬೋದು ಪ್ರೋ ಕ್ಯಾಮ್ರಾ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪರ್ಮಿಷನ್ ಗ್ರಾಂಟ್ ಮಾಡಿ. ಈಗ ನೀವು ಫೋಟೋಸ್ ಅನ್ನ ಕ್ಯಾಪ್ಚರ್ ಮಾಡ್ತೀರಾ ಅಂದ್ರೆ ಇಲ್ಲೇ ಕ್ಯಾಮ್ರಾ ಕೂಡ ಓಪನ್ ಆಗುತ್ತೆ. ಅದಾದ್ಮೇಲೆ ಯಾವ ತರ ಸೆಟ್ಟಿಂಗ್ಸ್ ಬೇಕು ಆ ತರ ಕೂಡ ಮಾಡ್ಕೊಬೋದು. ಪೋರ್ಟ್ರೇಟ್ ಅಲ್ಲಿ ತೆಗಿಳ್ತೀರಾ ಅಂದ್ರೆ ಪೋರ್ಟ್ರೇಟ್ ಒಂದು ಆಪ್ಷನ್ ಕೂಡ ಇದೆ, ಅದನ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೊಂದು ಆಪ್ಷನ್ ಕೂಡ ಇದೆ ಡಿ ಎಸ್ ಎಲ್ ಆರ್ ಅಂತ. ಸಿಂಪಲ್ ಆಗಿ ಆ ಒಂದು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಗೊಂದು ಆಪ್ಷನ್ ಕೂಡ ಇಲ್ಲಿ ನೋಡಕ್ಕೆ ಸಿಗುವಂತದ್ದು ಕ್ಲೈಮ್ ತ್ರೀ ಫೋಟೋ ಸೆಷನ್ಸ್ ಅಂತ. ಸಿಂಪಲ್ ಆಗಿ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು D S L R mode ಇಲ್ಲಿ ಆನ್ ಕೂಡ ಆಗುತ್ತೆ. ನೀವೀಗ ಈ ಒಂದು ಮೋಡ್ ಅಲ್ಲಿ ಯಾವುದೇ ಫೋಟೋವನ್ನ ಕ್ಯಾಪ್ಚರ್ ಮಾಡಿದ್ರು ಕೂಡ ಅಷ್ಟೇ ಸೇಮ್ ಟು ಸೇಮ್ ನಿಮಗೆ ಡಿ ಎಸ್ ಎಲ್ ಆರ್ ತೆಗೆದಿರೋ ಲುಕ್ ಕೂಡ ನಿಮ್ಗೆ ಇಲ್ಲಿ ನೋಡಕ್ಕೆ ಸಿಗುತ್ತೆ. ಎಕ್ಸಾಂಪಲ್ ನನಗೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ನೋಡ್ಬೋದು ನಾನೊಂದು ಫೋನ್ನ ಫೋಟೋ ಕೂಡ ತೆಗೆದೆ ಸಿಂಪಲ್ ಆಗಿ ಇದನ್ನ ಸೆಲೆಕ್ಟ್ ಕೂಡ ಮಾಡ್ಕೊಳ್ತೀನಿ. ನೋಡ್ಬೋದು ಇದರಲ್ಲಿ ಆಬ್ಜೆಕ್ಟ್ ಮಾತ್ರ ತುಂಬಾ ಹೈಲೈಟ್ ಆಗುತ್ತೆ. ಇದರಲ್ಲಿ ಡಿ ಎಸ್ ಎಲ್ ಕೂಡ ಸೇಮ್ ಅಲ್ಲ, ಆಬ್ಜೆಕ್ಟ್ ತುಂಬಾ ಹೈಲೈಟ್ ಕೂಡ ಆಗುತ್ತೆ. ಅದಾದ್ಮೇಲೆ ಬ್ಯಾಕ್ಗ್ರೌಂಡ್ ಸ್ವಲ್ಪ ಬ್ಲರ್ ಕೂಡ ಆಗುತ್ತೆ. ಅದಾದ್ಮೇಲೆ ಇದ್ರಲ್ಲಿ ನೀವು ಇನ್ನೂ ಕೂಡ ಎಡಿಟ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಟೂಲ್ಸ್ಗಳು ಕೂಡ ಓಪನ್ ಆಗುತ್ತೆ. ಅದಾದ್ಮೇಲೆ ಬೇಕಾಗಿರೋ ತರ ನೀವು ಇಲ್ಲಿ ತುಂಬಾ ಈಸಿ ಎಡಿಟ್ ಅನ್ನ ಕೂಡ ಮಾಡ್ಕೊಬೋದು. ಲೆನ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಅಪರ್ಚರ್ನ ಸೆಲೆಕ್ಟ್ ಮಾಡಿ, ಎಷ್ಟು ಅಪರ್ಚರ್ ಬೇಕು ಎಲ್ಲ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಮ್ಯಾಜಿಕ್ ಎನ್ಹೆನ್ಸ್ ಮೇಲೆ ಕ್ಲಿಕ್ ಮಾಡ್ದಂಗೆ ನಿಮ್ಮ ಫೋಟೋ ಸೇಮ್ ಟು ಸೇಮ್ ನಿಮಗೆ ನೋಡ್ಬೋದು ಡಿ ಎಸ್ ಎಲ್ ಆರ್ ಥರ ನೋಡೋಕ್ಕೆ ಸಿಗುತ್ತೆ. ಚೇಂಜಸ್ ಎಲ್ಲ ಗುರು. ನಂಗಂತೂ ಈ ಒಂದು ಅಪ್ಲಿಕೇಶನ್ ಸಖತ್ನೇ ಸಖತ್ ಇಂಪ್ರೆಸ್ ಕೂಡ ಮಾಡಿದೆ. ನಿಮಗೂ ಕೂಡ ಅಷ್ಟೇ ಈ ಒಂದು ಅಪ್ಲಿಕೇಶನ್ ಸಖತ್ ಇಷ್ಟ ಆಗೇ ಆಗುತ್ತೆ. ಅದಾದ್ಮೇಲೆ ನೋಡ್ಬೋದು ಮುಂಚೆ ಫೋಟೋ ಈ ರೀತಿಯಾಗಿತ್ತು, ಈಗ ಎಡಿಟ್ ಮಾಡಿದ್ಮೇಲೆ ಈ ರೀತಿಯಾಗಿ ಕೂಡ ಆಗಿರುವಂಥದ್ದು. ಸಿಂಪಲ್ ಆಗಿ ಇದನ್ನ ನೀವೀಗ ಸೇವ್ ಮಾಡ್ಕೊಬೇಕು ಅಂದ್ರೆ ಮೇಲ್ಗಡೆ ಎಕ್ಸ್ಪೋರ್ಟ್ ಐಕನ್ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೇವ್ ಆಸ್ ನ್ಯೂ ಇಮೇಜ್ ಅಂತ ಕಾಣ್ತಾರೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತೇನೆ. ನನಗೆ ಈ ಒಂದು ಇಮೇಜ್ ನಿಮ್ಮ ಗ್ಯಾಲರಿಗೆ ಸೇವ್ ಕೂಡ ಇರುತ್ತೆ. ನೀವು ಎಲ್ಲಿ ಬೇಕಾದ್ರೂ ತುಂಬಾ ಈಸಿಗೆ ಶೇರ್ ಕೂಡ ಮಾಡುವ. ಮತ್ತೆ ಇನ್ನೊಂದೇನು ಅಂದ್ರೆ ಇದರಲ್ಲಿ ವಾಟರ್ ಮಾರ್ಕ್ ಕೂಡ ಬರುವಂಥದ್ದು. ಗ್ಯಾಲರಿಗೆ ಸೇವ್ ಆದ್ಮೇಲೆ ಇದನ್ನ ಸ್ವಲ್ಪ ಕ್ರಾಪ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ವಾಟರ್ ಮಾರ್ಕ್ ನೋಡೋಕ್ಕೆ ಸಿಗೋದಿಲ್ಲ. ಓವರ್ ಆಲ್ ಆಗಿ ಈ ಒಂದು ಅಪ್ಲಿಕೇಶನ್ ಬಗ್ಗೆ ಎರಡು ಮಾತಿಲ್ಲ ಗುರು, ಸಖತ್ತಾಗಿದೆ ಅಪ್ಲಿಕೇಶನ್. ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ. ಮತ್ತೆ ಫೋನ್ ಯೂಸ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋನ ವಾಟ್ಸ್ಆಪ್ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank you for watching.